ಜೋಯಿಡಾ ಕಾಲೇಜಿನಲ್ಲಿ ಸ್ಕೌಟ್ ಮತ್ತು ಗೈಡ್ ವಿಭಾಗ ಉದ್ಘಾಟನೆ. ಜೋಯಿಡಾ ತಾಲೂಕಿನ ಬಿಜಿವಿ ಎಸ್ ಪದವಿ ಪೂರ್ವ ಕಾಲೇಜಿನಲ್ಲಿ ಸ್ಕೌಟ್ ಮತ್ತು ಗೈಡ್ ವಿಭಾಗವನ್ನು ಶುಕ್ರವಾರ ಉದ್ಘಾಟಿಸಲಾಯಿತು. ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಕಾಲೇಜು ಪ್ರಾಂಶುಪಾಲ ಮಂಜುನಾಥ ಕೆ. ಬುದ್ಧ, ಬಸವ, ವಿವೇಕಾನಂದರಂತಹ ಮಹಾನ್ ವ್ಯಕ್ತಿಗಳು ಹುಟ್ಟಿದ ನಾಡಲ್ಲಿ ನಾವುಗಳು ಮಾನವೀಯತೆಯನ್ನು ಮರೆತು ಬದುಕುತ್ತಿದ್ದೇವೆ. ಸೇವಾ ಮನೋಭಾವನೆಯ ಉದ್ದೇಶ ಈ ಯೋಜನೆಯದ್ದಾಗಿದ್ದು, ಎಲ್ಲರೂ ಸಕ್ರಿಯವಾಗಿ ಪಾಲ್ಗೊಂಡು ದೇಶಪ್ರೇಮ, ಸಹೋದರತ್ವ, ಪ್ರಾಮಾಣಿಕತೆಯನ್ನು ರೂಢಿಸಿಕೊಂಡು ಉತ್ತಮ ನಾಗರಿಕರಾಗಿ ಬಾಳಿ ಎಂದರು.
ಇವ ಇವರೆಲ್ಲ
ಉಪನ್ಯಾಸ ಸಂಘದ ಅಧ್ಯಕ್ಷ ಪ್ರವೀಣ ನಾಯಕ ಮಾತನಾಡಿ, ನಿತ್ಯ ಪರಿವರ್ತನಶೀಲ ಸಮಾಜದಲ್ಲಿ ನೀವು ಇಂತಹ ಶಿಬಿರದಲ್ಲಿ ಸನ್ನಡತೆ, ಸದಾಚಾರ ಮೂಲಕ ಉತ್ತಮ ವ್ಯಕ್ತಿತ್ವ, ಘನತೆಯನ್ನು ಹೇಗೆ ಹೆಚ್ಚಿಸಿಕೊಳ್ಳಬಲ್ಲೆ ಎನ್ನುವುದನ್ನು ಅರಿತು ಗೌರವಯುತ ವ್ಯಕ್ತಿಯಾಗಿ ಪರಿಪೂರ್ಣರಾಗಿ ಬೆಳೆಯಿರಿ ಎಂದು ಹೇಳಿದರು.
ನಾನು ಯಾವ ರೀತಿಯಾಗಿ ಒಬ್ಬ ವಿದ್ಯಾರ್ಥಿಯಾಗಿ ಬೇರೆಯವ್ರಿಗೆ ಸಹಾಯ ಮಾಡ್ತೇನೆ. ಯಾಕಂದ್ರೆ ನೀವೆಲ್ಲ ಶಿಕ್ಷಣ ಇಲಾಖೆ ಯಾಕೆ ನಿಮಗೆ ಮಾಡ್ತಾ ಇದೆ ಅಂತಂದ್ರೆ, ನೀವು ಪರಿಪೂರ್ಣರಾಗಬೇಕು. ಈಗ ಈ ಮೈಕೋ ಇದೆ, ಇದೊಂದು ಪರಿಪೂರ್ಣ ವಸ್ತು. ಇದಕ್ಕೆ ಮತ್ತೆ ಬೇರೆ ರೀತಿ ಏನು ಮಾಡ್ಲಿಕ್ಕೆ ಆಗುದಿಲ್ಲ.
ಶಿಬಿರದ ಅಧಿಕಾರಿಯಾದ ಪಾಂಡುರಂಗ ಪಟಗಾರ ಪ್ರಾಸ್ತಾವಿಕವಾಗಿ ಮಾತನಾಡಿ, ಸ್ಕೌಟ್ ಮತ್ತು ಗೈಡ್ ಬೆಳೆದು ಬಂದ ದಾರಿ, ಉದ್ದೇಶ ಹಾಗೂ ಗುರಿಗಳ ಬಗ್ಗೆ ವಿವರಿಸುತ್ತಾ, ಸ್ಕೌಟ್ ಮತ್ತು ಗೈಡ್ ಯುವಕರಲ್ಲಿ ದೇಶಪ್ರೇಮ, ಸಹೋದರತ್ವ, ಸೇವಾಭಾವನೆ ರೂಢಿಸುವ ಮೂಲಕ ಉತ್ತಮ ನಾಗರಿಕರನ್ನಾಗಿ ಬೆಳೆಸುತ್ತಿದೆ ಎಂದರು. ವೇದಿಕೆಯಲ್ಲಿ ಗಣ್ಯರಾದ ದತ್ತಾರಾಮ ದೇಸಾಯಿ, ಉಪನ್ಯಾಸಕರಾದ ರಾಥೋಡ, ಸುಧಾ ಆವಾಳಕರ, ವಿದ್ಯಾರ್ಥಿ ಪ್ರತಿನಿಧಿ ರಾಜೇಶ ಕುಟ್ಟಿಕರ ಉಪಸ್ಥಿತರಿದ್ದರು. ಹಿರಿಯ ಉಪನ್ಯಾಸಕರಾದ ಪ್ರಕಾಶ ತಗಡಿನಮನಿ ಕಾರ್ಯಕ್ರಮ ನಿರ್ವಹಿಸಿದರು. ಸ್ಕೌಟ್ ಮತ್ತು ಗೈಡ್ಗೆ ಆಯ್ಕೆಯಾದ ವಿದ್ಯಾರ್ಥಿಗಳು ಹಾಗೂ ಕಾಲೇಜಿನ ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಕಾರ್ಯಕ್ರಮದ ಕೊನೆಯಲ್ಲಿ ಎಲ್ಲಾ ವಿದ್ಯಾರ್ಥಿಗಳಿಗೆ ಉಪಹಾರ ನೀಡಲಾಯಿತು.